ಹಾಯ್, ಹಲೋ, ನಮಸ್ತೆ, welcome back to my YouTube channel. ನೀವು ನೋಡಿದ್ರಲ್ಲ ಫ್ರೆಂಡ್ಸ್ ಆ video ನ, ಎಷ್ಟು ಕಿತ್ತೋದವ್ರು ಇರ್ತಾರೆ ಅಂತಂದರೆ ಈ ಜಗತ್ತಲ್ಲಿ ಅಷ್ಟು ಕಿತ್ತೋದವ್ರು ಇರ್ತಾರೆ, ಆಯಿತಾ? ಎಲ್ಲರಿಗೂ ಹೇಳ್ತಾ ಇಲ್ಲ ಫ್ರೆಂಡ್ಸ್, ಕೆಲವು ಹುಡುಗರಿಗೆ ಹೇಳ್ತಾ ಇದ್ದೀನಿ. ಈ ವೀಲಿಂಗ್ ಎಲ್ಲ ಮಾಡೋದು ಅದೆಲ್ಲ ನಿಜವಾಗ್ಲೂ ಅಷ್ಟು safety ಅಲ್ಲ. ಏನೋ ಫಿಲಮಲ್ಲೆಲ್ಲ safety ಮೆಷರ್ಸ್ ಹಾಕ್ಕೊಂಡು ತೊಗೊಂಡು ಪಾಪ ಎಲ್ಲ ಸ್ಟಂಟ್ ಮಾಸ್ಟರ್ಸ್ ಎಲ್ಲ ಇರ್ತಾರೆ, ಅವರು ಗೈಡ್ ಮಾಡ್ತಾರೆ ಹೇಗೆ ಮಾಡಬೇಕು ಏನು, safety ಮೆಷರ್ಸ್ ಇರುತ್ತೆ ಫ್ರೆಂಡ್ಸ್. ಅವರು ಆ ಥರ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ, ಓಕೆನಾ, ಒಪ್ಕೊಳ್ಳೋಣ. ಆದರೆ ಇವರು ಈ ಥರ ಪಬ್ಲಿಕರ್ಸ್ಗೆ ತೊಂದರೆ ಆಗುತ್ತೆ, ಅರ್ಥ ಆಯ್ತಾ? ಆಮೇಲೆ ಅವ್ರ ಅಪ್ಪ ಅಮ್ಮಂಗೂ ತೊಂದರೆ ಆಗುತ್ತೆ, ಆಮೇಲೆ government ಗೂ ತೊಂದರೆ ಆಗುತ್ತೆ, ಪೊಲೀಸವ್ರಿಗೂ ತೊಂದರೆ ಆಗುತ್ತೆ. ಅವ್ರಿಗೆ ಅಷ್ಟು ಇವಾಗ ನಾವೂ ಏಜ್ ಎಲ್ಲ ದಾಟ್ಕೊಂಡು ಬಂದಿದ್ದೀವಿ, ಆದರೆ ಈ ಥರ ಎಲ್ಲ ನಾವು ಮಾಡಿಲ್ಲ ಫ್ರೆಂಡ್ಸ್. ಎಷ್ಟು safety ಮುಖ್ಯ ಅಂತಂದರೆ ಪಾಪ ಅಪ್ಪ ಅಮ್ಮಂದಿರು ಎಷ್ಟು ಕಷ್ಟಪಟ್ಟು ಆ ಗಾಡಿಗಳನ್ನ ಈಸ್ಕೊಂಡಿರ್ತಾರೆ ಅಲ್ವಾ? ಗಾಡಿಗಳನ್ನ ಈಸ್ಕೊಂಡು ಮಕ್ಕಳಿಗೆ ಅಂತ ಅಂದ್ಬಿಟ್ಟು, ನನಗಿಲ್ಲ ಅಂದ್ರೂ ಪಾಪ ಸಾಲನೋ ಸೋಲನೋ ಮಾಡಿ ಮಕ್ಕಳಿಗೆ ಗಾಡಿನ ಕೊಡ್ತಾರೆ. ಹುಷಾರಪ್ಪ ಹುಷಾರು, ತೊಗೊಂಡೋಗ್ಬೇಡ. ಫ್ರೆಂಡ್ಸ್ಗಳನ್ನ ಸವಾಸ ಮಾಡಿ ಏನೋ ಒಂದು ವೀಲಿಂಗ್ ಅನ್ನೋದು ಕಲ್ತ್ಬಿಡ್ತಾರೆ, ಆಯಿತಾ? ವೀಲಿಂಗ್ನ ಕಲ್ತ್ಕೊಂಡು ರೋಡಲ್ಲೆಲ್ಲ ಹೋಗೋದು, ಪಬ್ಲಿಕರ್ಸ್ಗೆ ತೊಂದರೆ ತೊಂದರೆ ಮಾಡೋದು. ಈಗ ಒಂದು ಎಕ್ಸಾಂಪಲ್, ಫಾರ್ ಎಕ್ಸಾಂಪಲ್, ಇವಾಗ ಒಂದು ಗಾಡಿ ಹೋಗ್ತಾ ಇರುತ್ತೆ ಅಂದ್ಕೊಳ್ಳಿ ಫ್ರೆಂಡ್ಸ್, ವೀಲಿಂಗ್ ಹಿಂದೆ ಬ್ಯಾಕಿಂದ ಬರ್ತಾ ಇರ್ತಾನೆ, ಅಕಸ್ಮಾತು ಆ ಗಾಡಿ ಏನಾದರೂ ಬಿದ್ದು ಬೇರೆ ಗಾಡಿಗೂ ಡ ತೊಂದರೆ ಆದರೆ ಪಾಪ ಅವನೂ ಕಂಟ್ರೋಲ್ ಸಿಗಲ್ಲ. ಅಕಸ್ಮಾತು ಕಂಟ್ರೋಲ್ ಸಿಗಲ್ಲ ಅಂತ ಕಂಟ್ರೋಲ್ ಪಾಪ ಅವ್ರು ನೆಟ್ಟಿಗೆ ಹೋಗ್ತಾ ಇರ್ತಾರೆ, ಒಂದು ಫ್ಯಾಮಿಲಿನೇ ಅಂತ ಅಂದ್ಕೊಳ್ಳಿ, ಅರ್ಥ ಆಯ್ತಾ? ಈಗ ಗಂಡ ಹೆಂಡತಿ ಮಕ್ಕಳು ಅವರೇ ಇರ್ತಾರೆ. ಹೋಗ್ತಾ ಇರ್ಬೇಕಾದ್ರೇನೆ ಅಕಸ್ಮಾತ್ ಕಂಟ್ರೋಲಿಗೆ ಸಿಕ್ಕಿಲ್ಲ ಅಂತಂದರೆ ಅವನು ಗುದ್ದಿ ಆ ಗಾಡಿಗೂ ತೊಂದರೆ ಮಾಡಿ ಆ ಮೂರು ಜನನಿಗೂ ತೊಂದರೆ ಆಗಿ ಸಣ್ಣ ಪುಟ್ಟ ಗಾಯ ಗಾಯ ಆಗ ಅಕಸ್ಮಾತು ಅವನಿಗೂ ತೊಂದರೆ ಮಾಡಿಕೊಂಡು ಅಕಸ್ಮಾತ್ ಅವ್ನು ಏನೋ ಒಂದು ಹೆಚ್ಚು ಕಮ್ಮಿನೇ ಆಯಿತು ಅಂತಂದರೆ ಅದೆಲ್ಲ ಸೀರಿಯಸ್ನೆಸ್ಸೇ ಇಲ್ಲ ನಮ್ಮ ಯೂತ್ಸ್ಗಳಿಗೆ. ಆ್ಯಕ್ಚುಲಿ ಇದನ್ನೆಲ್ಲ ನಾವು ಜಾಸ್ತಿ ಪಬ್ಲಿಕರ್ಸ್ ಆದವರು ಜಾಸ್ತಿ ಇದನ್ನೆಲ್ಲ ಎಂಕರೇಜ್ ಮಾಡೋಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ಆದಷ್ಟು ನಾವು ನಾವೇ ಹಿಡ್ಕೊಡ್ಬೇಕು ಇಂಥ ಇಂಥ ನನ್ನ ಮಕ್ಕಳನ್ನ, ಆಯಿತಾ? ನಾವು ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ಅವರು ಆ್ಯಕ್ಷನ್ಸ್ ತೊಗೊತಾರೆ. ನೀವು ಏನೂ ಇಲ್ಲ ಫ್ರೆಂಡ್ಸ್, Public ಪಬ್ಲಿಕರ್ಸ್ಗೆ ನಾನು ಹೇಳ್ತಾ ಇರೋದು ಇದೊಂದು ಮಾತು. ಹೋಗ್ತಾ ಇರ್ಬೇಕಾದ್ರೆ ಈ ವೀಲಿಂಗ್ ಏನಾದರೂ ಎತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಇಮ್ಮಿಡಿಯೇಟ್ಲಿ ಫೋನ್ ಏನಾದರೂ ಕೈಯಲ್ಲಿದ್ದರೆ ಕ್ಯಾಪ್ಚರ್ ಮಾಡಿ, ಫೋಟೋನೇ ಅದರದ್ದು ನಂಬರ್ ಪ್ಲೇಟ್ ಇರುತ್ತಲ್ಲ ಕ್ಯಾಪ್ಚರ್ ಮಾಡಿ ಇಮ್ಮಿಡಿಯೇಟ್ಲಿ ಯಾವುದಾದ್ರೂ ಪೊಲೀಸ್ ಸ್ಟೇಷನ್ ಅಕ್ಕಪಕ್ಕ ಯಾವುದಾದ್ರೂ ಸಿಕ್ಕಿದ್ರೆ ನಿಮಗೆ ಇಮ್ಮಿಡಿಯೇಟ್ಲಿ ಆ ಒಂದು ಐದು ಹತ್ತು ನಿಮಿಷ ಸರ್ ಹಿಂಗೆ ಹಿಂಗೆ ಈ ಥರ ವೀಲಿಂಗ್ ಎತ್ಕೊಂಡು ಹೋಗ್ತಾಯಿದ್ರು, ನಮಗೆ ತೊಂದರೆ ಆಯಿತು ಅಂತ ಜಸ್ಟ್ ದೂರು ಕೊಡಿ, ಅವ್ರ ಮೇಲೆ ಟಕ್ ಅಂತ ಇಮ್ಮಿಡಿಯೇಟ್ಲಿ ಆ್ಯಕ್ಷನ್ ತೊಗೊತಾರೆ. ಯಾವ ಗಾಡಿ ಅದು, ಯಾವ ನಂಬರು, ಯಾರ ಹೆಸರಲ್ಲಿದೆ, ಏನಿದೆ, ಎತ್ತಿದೆ ಅಂತ ಪೇರೆಂಟ್ಸ್ಗೆ ಹೋಗಿ ಇನ್ಫಾರ್ಮ್ ಮಾಡ್ತಾರೆ. ನಾವುಗಳು Public ಪಬ್ಲಿಕರ್ಸ್ ಆದವರು ಆದಷ್ಟು ನಾವು ಸಪೋರ್ಟ್ ಮಾಡಬೇಕು. ನಾವುಗಳು ಈ ಥರ ಸಪೋರ್ಟ್ ಮಾಡಿದ್ರೆ ಅವಾಗ ಎಲ್ಲ ಕಂಟ್ರೋಲ್ ಆಗುತ್ತೆ. ನಮ್ಮ ಕೈಯಲ್ಲೇ ಇದೆ ಫ್ರೆಂಡ್ಸ್ ಕಂಟ್ರೋಲ್. ಸೊಸೈ society ನ ಕಂಟ್ರೋಲ್ ತೊಗೊಳ್ಳೋದನ್ನು ನಮ್ಮ ಕೈಯಲ್ಲೇ ಇದೆ, ಅದನ್ನು ನಾವು ಹ್ಯಾಂಡಲ್ ಮಾಡಬೇಕು. ಇದೆಲ್ಲ ಪಾಪ ಎಷ್ಟು ಅಂತ ಪೊಲೀಸವರು ಒದ್ದಾಡ್ತಾರೆ, government ಅವ್ರು ಎಷ್ಟು ಅಂತ ಒದ್ದಾಡ್ತಾರೆ ಫ್ರೆಂಡ್ಸ್. ಆದಷ್ಟು ಯಾವ್ದಂತ ನೋಡಬೇಕು ಅವರು. ನಾವುಗಳೇ ರಿಸ್ಕ್ ತೊಗೊಬೇಕು. ಹೊಡಿಯೋಕ್ಕೆಲ್ಲ ಹೋಗಬೇಡಿ ಫ್ರೆಂಡ್ಸ್. ಯಾರೇ ಕ ಯಾವುದೇ ಕಾರಣಕ್ಕೂ ಹೊಡಿಯೋಕ್ಕೆ, ಕೈ ಮಾಡೋಕ್ಕೆ ಅದೆಲ್ಲ ಹೋಗೋಕ್ಕೆ ಹೋಗಬೇಡಿ. ಕಾನೂನಿದೆ, ನಮ್ಮ ನಾವು ಯಾರೂ ನಮ್ಗೆ ಅದು ರೈಟ್ಸ್ ಕೊಟ್ಟಿಲ್ಲ. ಕಾನೂನು ನಮ್ಮ ಕೈಗೆ ಹೊಡಿಯೋದಾಗಲಿ, ಕಾನೂನು ತೊಗೊಳ್ಳೋದಾಗಲಿ ನಮ್ಗೆ ಯಾವುದು ರೈಟ್ಸ್ ಕೊಟ್ಟಿಲ್ಲ. ಪೊಲೀಸ್ ಆಫೀಸರ್ಸ್ ಇದ್ದಾರೆ, ಪೊಲೀಸ್ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ಸ್ ಇದ್ದಾರೆ. ಮತ್ತು ಈ ನಾವು ಈ ಥರ ಎಲ್ಲ ಸ್ಟ್ರಿಕ್ಟ್ rules ತೊಗೊಂಬರ್ಬೇಕು ಅಂತಂದರೆ, ಇದು rules ಹಾಕಿದ್ರೆ ಅವರು government ಅವರು ಸ್ಟ್ರಿಕ್ಟ್ rules ತೊಗೊಂಬರ್ತಾರೆ. ನಾವೇ ಇದು ನಾವು ನಾವು ಸ್ಟ್ರಿಕ್ಟಾಗಿ ಪೊ society ಮತ್ತು ನಾವು ಪಬ್ಲಿಕರ್ಸ್ ಆದವರು ಸಪೋರ್ಟ್ ಮಾಡಿದ್ರೆ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೋದು ಫ್ರೆಂಡ್ಸ್. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ಅವನಿಗೂ ತೊಂದರೆ ಆಗುತ್ತೆ, ಆ ಅಪ್ಪ ಅಮ್ಮಂಗೂ ತೊಂದರೆ ಆಗುತ್ತೆ. ಅಕಸ್ಮಾತು ಅವ್ನು ಅವನಿಗೇನೆ ಅಕಸ್ಮಾತು ಗಾಡೀಲಿ ವೀಲಿಂಗ್ ಎತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಹಿಂದೆಯಿಂದ ಯಾವುದೋ ಬಸ್ಸೋ ಬಂತು, ಅಥವಾ ಯಾವುದೋ ಟ್ರ್ಯಾಕ್ಟರೋ ಅಥವಾ ಗಾಡಿನೋ ಏನೋ ಬಂತು, ಬಸ್ಸೇ ಬಂತು, ಅಕಸ್ಮಾತು ಅವನ ತಲೆ ಮೇಲೆ ಅಥವಾ ಏನೋ ಆನ್ ಸ್ಪಾಟ್ ಎಮರ್ಜ ಅಲ್ಲೇ ಅವನು ಡೆತ್ ಆದರೆ ಯಾರ ತಲೆ ಮೇಲೆ ಬರುತ್ತೆ? ಅವ್ರ ಪೇರೆಂಟ್ಸು ಯಾರ ತಲೆ ಮೇಲೆ ಹಾಕ್ತಾರೆ? ಅವ್ರ ಪೇರೆಂಟ್ಸ್ ಆದವರು ಬಸ್ ತನ್ ಬಸ್ ಮೇಲೆ ಹಾಕ್ತಾರೆ, ಅಥವಾ ಟ್ರ್ಯಾಕ್ಟರ್ ಮೇಲೆ ಹಾಕ್ತಾರೆ, ಅಥವಾ ಯಾವುದೋ ಒಂದು ಬೇರೆ ವೆಹಿಕಲ್ಸ್ ಮೇಲೆ ಹಾಕ್ತಾರೆ. ಯಾಕೆ ಅಂತಂದರೆ ನೀವೇ ನನ್ನ ಮಗನಿಗೆ ಈ ಥರ ಮಾಡಿದ್ದು, ಹಾಗೆ ಹೀಗೆ ಅಂತ ದೂರು ಹೇಳ್ತಾರೆ. ಅದನ್ನು ನಾವು ತಡೆಗಟ್ಬೋದು ಫ್ರೆಂಡ್ಸ್. ನಾವು ಆದಷ್ಟು society ನ ಮೇ ಆದಷ್ಟು ನಮ್ಮ ಕಂಟ್ರೋಲಲ್ಲೇ ಇದೆ ಫ್ರೆಂಡ್ಸ್. ನಾವು ಕರೆಕ್ಟಾಗಿದ್ದರೆ ಬೇರೆಯವ್ರನ್ನೂ ಕರೆಕ್ಟಾಗಿ ತರ್ಬೋದು ಫ್ರೆಂಡ್ಸ್. ನಾವು ನಾವೇ ತಪ್ಪಾಗಿ ನಡ್ಕೊಂಡು ಹೋಗ್ತಾಯಿದ್ರೆ ನಾವು ಯಾರನ್ನೂ ಸರಿ ಮಾಡೋಕ್ಕಾಗಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಆದಷ್ಟು ಇಂಥ ಇಂಥ Activities ಎಲ್ಲ ಮೂವೀಸಲ್ಲೆಲ್ಲ ಚೆನ್ನಾಗಿರುತ್ತೆ. ರಿಯಲ್ ಸ್ಟಂಟ್ಸ್ ಮಾಡೋದಾಗಲಿ ಅವರೆಲ್ಲ ಎಕ್ಸ್ಪರ್ಟ್ ಅಲ್ಲ. ಯಾರೋ ಯಾವನೋ ಅವ್ರ ಅಣ್ಣ ಅಂತೆ, ಅವನು ಅವ್ನು ಡಾನ್ ಅಂತೆ, ಅವ್ನು ಕಲಿಸಿರ್ತಾನೆ, ಆಯಿತಾ. ಅದು ಅದು ಹಿಂದಿನ ಕಾಲದಲ್ಲೆಲ್ಲ ಸರಿ ಬಿಡಿ. ಆದರೆ ಇವಾಗ ಹೇಗೆ ಅಂತಂದರೆ ಪಬ್ಲಿಕರ್ಸ್ಗೂ ತೊಂದರೆ ಆಗುತ್ತೆ. ಪಾಪ ಪಬ್ಲಿಕರ್ಸು ಆಪೋಸಿಟ್ ಬರ್ತಾ ಇರ್ತಾರೆ, ಆಪೋಸಿಟ್ ಡೈರೆಕ್ಷನಿಂದ, ಇವನು ಈ ಕಡೆಯಿಂದ ಬರ್ತಾ ಇರ್ತಾನೆ. ಆವಾಗ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪಾಪ ಪಬ್ಲಿಕರ್ಸ್ಗೆ ಅವ್ರ ಫ್ಯಾಮಿಲಿ ಇರುತ್ತೆ, ಅವರು ಮಕ್ಕಳಿರ್ತಾರೆ, ಅವ್ರ ಹೆಂಡತಿ ಇರ್ತಾರೆ, ಅವ್ರ ಅಪ್ಪ ಅಮ್ಮ, ಏನಾದರೂ ಇವನಿಗೇನು ತೊಂದರೆ ಆಗಲ್ಲ.
ಇವ್ನಿಗೇನು ತೊಂದರೆ ಆಗಲ್ಲ. ಒಂದೊಂದು ಟೈಮು ಅಕಸ್ಮಾತ್ ತೊಂದರೆ ವೀಲಿಂಗ್ ಎತ್ತೋರಿಗೆ ಏನೂ ತೊಂದರೆ ಆಗಿಲ್ಲ ಅಂತಂದರೆ, ಪಬ್ಲಿಕರ್ಸ್ಗೆ ಯಾರಾದರೂ ಆಪೋಸಿಟ್ ಬರ್ತಾರೋರ್ಗೆ ಅವ್ರಿಗೆ ತೊಂದರೆ ಆದರೆ, ಅಕಸ್ಮಾತ್ ಏನೋ ಒಂದು ಅಲ್ಲಿ ಏನೋ ಒಂದು ಆನ್ ಸ್ಪಾಟ್ ಏನೋ ಆಯಿತು ಅಂತಲೇ ಅಂದ್ಕೊಳ್ಳೋಣ. ಅಕಸ್ಮಾತು ಆವಾಗ ಪೇ ಫ್ಯಾಮಿಲಿಯವ್ರಿಗೆ ಉತ್ತರ ಕೊಡೋಕ್ಕಾಗಲ್ಲ ಫ್ರೆಂಡ್ಸ್. ಆ ವೀಲಿಂಗ್ ಎತ್ತೋನು ಉತ್ತರ ಕೊಡೋಕ್ಕಾಗಲ್ಲ, government ಉತ್ತರ ಕೊಡೋಕ್ಕಾಗಲ್ಲ, ಪೊಲೀಸ್ ಆಫೀಸರ್ ಪೊಲೀಸ್ ಡಿಪಾರ್ಟ್ಮೆಂಟವ್ರು ಉತ್ತರ ಕೊಡೋಕ್ಕಾಗಲ್ಲ. ಹಾಗಾಗಿ ನಾವು ಅದನ್ನು ಅರ್ಥ ಮಾಡ್ಕೊಬೇಕು. ನಾವು ಆದಷ್ಟು ಇಂಥ Activities ರೋಡಲ್ಲೆಲ್ಲ ಇಂಥ ಕಿತ್ತೋದ ನನ್ನ ಮಕ್ಳುಗಳು ರೋಡಲ್ಲೆಲ್ಲ ಹಿಂಗೆ ವೀಲಿಂಗ್ ಎತ್ಕೊಂಡು ಹೋಗೋದು, ಯಮಹ ಬೈಕಲ್ಲೆಲ್ಲ ಆ ಥರ ಎಲ್ಲ danger Activities ತಕ್ಷಣನೇ ನೀವೇನು ಅವ್ರನ್ನ ಕೇಳೋಕ್ಕೂ ಹೋಗಬೇಡಿ, ಹೊಡಿಯೋಕ್ಕೂ ಹೋಗಬೇಡಿ, ನಿಲ್ಸೋಕ್ಕೂ ಹೋಗಬೇಡಿ. ಇಮ್ಮಿಡಿಯೇಟ್ಲಿ ಏನು ಮಾಡಬೇಕು ಅಂತಂದರೆ ಕ್ಯಾಪ್ಚರ್ ಮಾಡಿ. ಅವ್ರ ನೇಮ್ ಪ್ಲೇಟ್ ಇರುತ್ತೆ, ನೇಮ್ ಪ್ಲೇಟು ನಾ ಅವರ ನಂಬರು ನಂಬರ್ನ ಕ್ಯಾಪ್ಚರ್ ಮಾಡಿ. ಇಲ್ಲಾಂತಂದರೆ ಇಮ್ಮಿಡಿಯೇಟ್ಲಿ ಅವ್ರ ಫೋಟೋನ ಫುಲ್ ನಿಮ್ಗೆ ಎಷ್ಟು ಇದು ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ ಇಮ್ಮಿಡಿಯೇಟ್ಲಿ ಕ್ಯಾಪ್ಚರ್ ಮಾಡಿ. ಇಮ್ಮಿಡಿಯೇಟ್ಲಿ ಕ್ಯಾಪ್ಚರ್ ಮಾಡಿ. ಅಲ್ಲಿ ಅಕ್ಕಪಕ್ಕ ಹೋಗ್ತಾ ಇದ್ದರೆ ದಾರಿಯಲ್ಲೇ ಪೊಲೀಸ್ ಸ್ಟೇಷನ್ ಪಕ್ಕ ಸಿಕ್ಕೇ ಸಿಗುತ್ತೆ, ಇಲ್ಲ ಪಕ್ಕದಲ್ಲೇ ಸಿಗ್ಬೋದು, ಇಲ್ಲ ನೆಕ್ಸ್ಟು ಇದರಲ್ಲಿ ನೆಕ್ಸ್ಟ್ ಜಂಕ್ಷನಲ್ಲಿ ಸಿಗ್ಬೋದು ಪೊಲೀಸ್ ಸ್ಟೇಷನು. ಆವಾಗ ಇಮ್ಮಿಡಿಯೇಟ್ಲಿ ಅಲ್ಲೇ ಹೋಗಿ, ಈ ಸರ್ ಹಿಂಗೆ ಹಿಂಗೆ Activities ನಡೀತಿತ್ತು, ಆಮೇಲೆ ನಾಲ್ಕೈದು ಜನ ವೀಲಿಂಗ್ ಎತ್ತಾಯಿದ್ರು, ನಮಗೆ ತೊಂದರೆ ಆಯಿತು, ಪಬ್ಲಿಕರ್ಸ್ಗೆ ನಮಗೆ ಕಷ್ಟ ಆಗ್ತಿತ್ತು ಹೋಗೋಕ್ಕೆ ಅಂತಲೇ ಹೇಳಿ, ಸುಳ್ಳೇ ಹೇಳಿ ಪರವಾಗಿಲ್ಲ, ಅವಾಗಲೇ ಆ್ಯಕ್ಷನ್ ತೊಗೊಳ್ಳೋದು. ಯಾಕೆ ಅಂತಂದರೆ ಇಂಥ ಕಿತ್ತೋದು ನನ್ನ ಮಕ್ಕಳಿಗೆ ಈ ವೀಲಿಂಗ್ ಎತ್ಕೊಂಡು ಹೋಗ್ತಾರಲ್ಲ ಅವ್ರಿಗೆಲ್ಲ ಮಾನ ಮರ್ಯಾದೆ ಇಲ್ಲ, ಭಯನೇ ಇಲ್ಲ ಅವರಿಗೆ. ಅವರಿಗೆ ಬೇರೆಯವರು ಲೈಫ್ ಜೊತೆ ಆಟಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಬೇರೆಯವ್ರ ಲೈಫು ತೊಂದರೆಲಿ ಸಿಗಾಕೊಳ್ಳುತ್ತೆ, ನಾನು ಒಂದು ಸ್ವಲ್ಪ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಬೇಕು, ಬೇರೆಯವ್ರ ಲೈಫ್ನ ನಾನು ಹಾಳು ಮಾಡಬಾರ್ದು ಅನ್ನೋದು ಅವ್ರಿಗೆ ಕಾಮನ್ ಸೆನ್ಸೇ ಇರಲ್ಲ ಫ್ರೆಂಡ್ಸ್. ಹೇಳಬೇಕು ಅಂತಂದರೆ ಆದಷ್ಟು ನೀವು ಈ ವಿಡಿಯೋನ ಆದಷ್ಟು ಎಲ್ಲರಿಗೂ share ಮಾಡಿ, share ಮಾಡಿ, ಆದಷ್ಟು ನಾನು share ಮಾಡಿ. ಎಲ್ಲೆಲ್ಲಿ ಹಿಡಿಬೇಕು ಅಲ್ಲಲ್ಲೇ ಹಿಡಿದ್ರೆ ಇಂಥ ನನ್ನ ಮಕ್ಕಳುಗಳು ದಾರಿಗೆ ಬರ್ತಾರೆ. ಇಲ್ಲಾಂತಂದರೆ ಪೇರೆಂಟ್ಸ್ಗೆ ಬಗ್ಗಲ್ಲ. ಇವಾಗ ಇವಾಗಿರೋ ಜನ್ರೇಷನು ಪೇರೆಂಟ್ಸ್ನೇ ಮಕ್ಕಳುಗಳು ಪೇರೆಂಟ್ಸ್ಗೆ ಎದುರುತ್ತರ ಕೊಟ್ಟು ನಮ್ಮಿಷ್ಟ ನಾವೇನಾದರೂ ಮಾಡ್ಕೊತೀವಿ ಹಾಗೆ ಆಗಿದ್ದಾರೆ. ಹೌದು, ಕೆಲವು ಮಕ್ಕಳುಗಳು ತುಂಬ ಒಳ್ಳೆಯವರಿದ್ದಾರೆ, ಕೆಲವು ಮಕ್ಕಳುಗಳು ಇಂಥ ಕಿತ್ತೋದ ಕೆಲಸಗಳೆಲ್ಲ ಮಾಡಿಕೊಂಡು ಜೀವನನೇ ಹಾಳು ಮಾಡಿಕೊಂಡು ಅವ್ರ ಲೈಫ್ನೇ ಹಾಳು ಮಾಡ್ಕೊಂಬಿಡ್ತಾರೆ, ಆಯಿತಾ? ಆದಷ್ಟು ನಾವು ಆದಷ್ಟು ಇಂಥ Activities ಯಾವುದಾದ್ರೂ ನಿಮಗೆ ಕಂಡು ಬಂದರೆ ದಯವಿಟ್ಟು ನಾನು ಬೇಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ನಾನೂ ಈ ಥರ ಎಲ್ಲ ನನಗೂ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ, ವೆಹಿಕಲ್ಸಲ್ಲಿ ಗಾಡಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನನಗೂ ಈ ಥರ Activities ಆಗಿದೆ. ನಾನು ಆದಷ್ಟು ಪೊಲೀಸ್ ಸ್ಟೇಷನ್ಗೆಲ್ಲ ಹೇ ಹೋಗಿ ಹೇಳಿದ್ದೀನಿ, ಎರಡು ಸತಿ ಹಿಂಗಾಗಿತ್ತು. ಸೊ ಹಾಗಾಗಿ ನಾನು ನಿಮಗೆ ನಿಮಗೆ ಮಾಹಿತಿ ಕೊಟ್ಟಂಗಾಗುತ್ತೆ ಮತ್ತು ನಿಮಗೂ ಒಂದು ಐಡಿಯಾ ಸಿಕ್ದಂಗೆ ಆಗುತ್ತೆ ಅಂತ ನಾನು ಅನ್ಕೊತೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ದಯವಿಟ್ಟು ಇದಕ್ಕೆಲ್ಲ ಎಂಕರೇಜ್ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಆದಷ್ಟು ನಮ್ಮ ಕೈಯಲ್ಲೇ ಇದೆ, ನಾವೇ society ನ ಸರಿಯಾಗಿ ತೊಗೊಂಡೋಗ್ಬೋದು ಫ್ರೆಂಡ್ಸ್. ಆಮೇಲೆ ಇನ್ನೊಂದು ವೀಲಿಂಗ್ ಏನಕ್ಕೆ ಗೊತ್ತಾ ಎತ್ತೋದು? ಕೆಲವು ಹುಡುಗರು ಹುಡುಗಿರ್ಗಳು ಹೋಗ್ತಾ ಇರ್ತಾರೆ, ಅಲ್ಲೇ ಕಾಲೇಜ್ ಮಧ್ಯದಲ್ಲೇ ಎತ್ತೋದು. ಸಾಮಾನ್ಯವಾಗಿ ನಾನು ನೋಡಿರೋ ಪ್ರಕಾರ ಕೆಲವು ಹುಡುಗರು ಕಾಲೇಜು, ಇವಾಗ ಗರ್ಲ್ಸ್ ಕಾಲೇಜ್ ಇರುತ್ತೆ ಅಥವಾ ಗರ್ಲ್ಸ್ ಹೋಗ್ತಾ ಇರ್ತಾರೆ, ಆವಾಗ ವೀಲಿಂಗ್ ಎತ್ಬಿಟ್ರೆ ಅದೇನೋ ಒಬ್ರು ಅವ್ರಿಗೆ ಪ್ರೌಡ್ ಫೀಲಿಂಗು, ನನ್ನನ್ನು ನಾವು ಅವ್ರನ್ನ ಪಟಾಯಿಸ್ಕೊಂಬಿಡ್ಬೋದು, ನನ್ನ ನಾನು ವೀಲಿಂಗ್ ಎತ್ತೋದು ನೋಡ್ಬಿಟ್ಟು ಅವಳು ನನ್ನ ಬಿದ್ದುಬಿಡ್ತಾಳೆ, ಲವ್ ಮಾಡ್ತಾಳೆ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅವ್ರಿಗೊಂದು ಬ್ಯಾಡ್ ಥಾಟ್ಸ್ ಇರುತ್ತೆ ಈ ಹುಡುಗರುಗಳಿಗೆ, ಈ ವೀಲಿಂಗ್ ಮಾಡೋರಿಗೆ. ಅದಕ್ಕೆ ಆ ಥರ ಎಲ್ಲ ಸ್ಟಂಟ್ಸ್ ಮಾಡೋದು ನಾನು ನೋಡಿದ್ದೀನಿ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ನೀವು ನೋಡಿರ್ತೀರ, ಕರೆಕ್ಟಾಗಿ ನೀವು ನೋಡಿರ್ತೀರ ಕೆಲವ್ರು ಜನನ ಈ ವೀಲಿಂಗ್ ಮಾಡೋರನ್ನ. ಆದರೆ ಪಾಪ ನೀವು ಹೇಳ್ಕೊಂಡಿರಲ್ಲ, ಹೋಗಲಿ ಬಿಡು ಏನೋ ಅಂತ ಬೈಕೊಂಡು ಕೆಲವ್ರು ಜನರು ಬೈಕೊಂಡು ಪಬ್ಲಿಕರ್ಸು ಬೈಕೊಂಡು ಹೋಗ್ತಾರೆ. ಕೆಲವರು ಸ್ಟ್ರಿಕ್ಟಾಗಿ ಇಲ್ಲ ಇಲ್ಲ ನಾವು society ಗೆ ಒಂದು ಒಂದು ಅವ್ರ ಅಪ್ಪ ಅಮ್ಮಂಗೂ ಸ safety ತೊಗೊಂಡು ಕೆಲವರು ಇನಿಷಿಯೇಟಿವ್ ತೊಗೊಂಡು ಮುಂದೆ ಬಂದು ಸಹಾಯ ಮಾಡ್ತಾರೆ. ಅದನ್ನು ನಾವು ಮಾಡಬೇಕು ಫ್ರೆಂಡ್ಸ್, ನಾವು ಆದಷ್ಟು ಮಾಡಬೇಕು. ನಿಜವಾಗ್ಲೂ ಅದೇನೆ ಹೆಣ್ಮಕ್ಳಿಗೆ ಚುಡಾಯಿಸೋದಾಗಲಿ, ಆಮೇಲೆ ವೀಲಿಂಗ್ ಎತ್ಕೊಂಡು ನಾನು ನೋಡು ನಾನು ವೀಲಿಂಗ್ ಎತ್ತುತ್ತಾ ಇದ್ದೀನಿ, ನೀನು ನನ್ನನ್ನು ಲವ್ ಮಾಡ್ತೀಯಾ ಹಂಗೆ ಹಿಂಗೆ ಅಂತೆಲ್ಲ ಇದು ಮಾಡೋದು, ಸ್ಕೋಪ್ ತೋರಿಸ್ಕೊಳ್ಳೋದು, ಗಂಡು ಹೆಣ್ಮಕ್ಳ ಮುಂದೆ ಸ್ಕೋಪ್ ತೋರಿಸ್ಕೊಳ್ಳೋದು, ನಾನು ಎಷ್ಟು ಎತ್ತುತ್ತಾ ಇದ್ದೀನಿ ಆ ಆ ಥರ ಸ್ಕೋಪ್ ತೋರಿಸ್ಕೊಂಡು ಹಳ್ಳಕ್ಕೆ ಬಿದ್ದು ಅವರು ಸಾಯ್ತಾರೆ, ಅವ್ರ ಅಪ್ಪ ಅಮ್ಮನೂ ಸಾಯಿಸ್ತಾರೆ, ಎಲ್ಲರಿಗೂ ಸಾಯಿಸಿ government ಗೆ ದುಡ್ಡು ತಿನ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ಈ ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋನ share ಮಾಡಿ, ಎಲ್ಲೂ ತಪ್ಪಿಸ್ಬೇಡಿ. ಆದಷ್ಟು ನಿಮಗೆ ಇದನ್ನು ಎಲ್ಲಾದರೂ Activities ನಡೆದ್ರೆ ಆದಷ್ಟು ನೀವೇ ಇನಿಷಿಯೇಟಿವ್ ತೊಗೊಂಡು ಮುಂದೆ ತಗೋ ಮುಂದೆ ಬನ್ನಿ, society ಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ನೀವು ಒಂದು ಹೆಲ್ಪ್ ಮಾಡಿದ್ರೆ ಸಾವಿರ ಜನ ಗಂಡು ಮಕ್ಕಳು ಈ ಥರ ವೀಲಿಂಗ್ ಮಾಡೋರು ಸ್ಟಾಪ್ ಆಗುತ್ತೆ. ಆವಾಗ society ತುಂಬ ನೆಮ್ಮದಿಯಿಂದ ಬದುಕ್ಬೋದು ಹಾಗೂ ಹುಷಾರಾಗಿ ಜೀವನ ಮಾಡ್ಬೋದು ಫ್ರೆಂಡ್ಸ್. ನಮಗೂ ನಾವು ಕೂಡ ರೋಡಲ್ಲೆಲ್ಲ safety ಆಗಿ ಹೋಗ್ಬೋದು, ಹುಷಾರಾಗಿ ಹೋಗ್ಬೋದು, ನೀವು ಕೂಡ ಹುಷಾರಾಗಿ ಮನೆಗೆ ಸೇರ್ಬೋದು ಫ್ರೆಂಡ್ಸ್. ಸ್ನೇಹಿತರೆ, ಎಲ್ಲ ವೀಲರ್ಸು ಕೂಡ ತೊಂದರೆ ಕೊಡಲ್ಲ ಪಬ್ಲಿಕರ್ಸ್ಗೆ. ಕೆಲವು ವೀಲ್ ಗಾಡೀಲಿ ವೀಲಿಂಗ್ಸ್ ಮಾಡ್ತಾರಲ್ಲ, ಕೆಲವರು safety ಮೆಷರ್ಸಿಂದ ಮತ್ತು ಗೈಡೆನ್ಸಿಂದ ಸಪ್ರೇಟಾಗಿ ಹೋಗಿ ಯಾರಿಗೂ ತೊಂದರೆ ಆಗ್ದೇನೆ, ಪಬ್ಲಿಕರ್ಸ್ಗೆ ಯಾ ತೊಂದರೆ ಆಗಬಾರ್ದು ಅಂತ ಅಂದ್ಬಿಟ್ಟು safety ಸ ಎಲ್ಲ safety ಮೆಷರ್ಸ್ ತೊಗೊಂಡು ಕೆಲವರು ವೀಲಿಂಗ್ ಮಾಡೋದನ್ನ ನಾನು ಅದು ಕೂಡ ನಾನು ನೋಡಿದ್ದೀನಿ. ಆ ಥರ ಮಾಡಬೇಕು, ಆಯಿತಾ? ಯಾರಿಗೂ ತೊಂದರೆ ಆಗಬಾರ್ದು. ನಾನು ನನ್ನ ಈ video ಮುಖಾಂತರ ಏನು ಹೇಳಕ್ಕೆ ಬರ್ತಾಯಿದ್ದೀನಿ ಅಂತಂದರೆ, ಪಬ್ಲಿಕರ್ಸ್ಗೆ ತೊಂದರೆ ಮಾಡಬೇಡಿ ದಯವಿಟ್ಟು. ಪಬ್ಲಿಕರ್ಸ್ ಪಾಪ ಅವ್ರ ಪಾಡಿಗೆ ಅವರು ಜೀವನ ಮಾಡಿಕೊಂಡು ಏನೋ ಕಷ್ಟನೋ ಸುಖನೋ ರೋಡಲ್ಲಿ ಹೋಗ್ತಾ ಇರ್ತಾರೆ. ಪಾಪ ಅವ್ರಿಗೂ ತೊಂದರೆ ಆಗುತ್ತೆ, ಪಾಪ ಭಯ ಪಡ್ತಾರೆ, ಏನಪ್ಪ ಇದು ಸಡನ್ನಾಗಿ ಹಿಂಗೆ ಬಂದ್ಬಿಟ್ರಲ್ಲ ಅಂತ ಅಂದ್ಬಿಟ್ಟು. ದಯವಿಟ್ಟು ಪಬ್ಲಿಕರ್ಸ್ಗೆ ತೊಂದರೆ ಮಾಡಬೇಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ನೀವು ಸಪ್ರೇಟಾಗಿ ಬೇಕಂದರೆ safety ಮೆಷರ್ಸು ಮತ್ತು ಇವಾಗ ರೈಡರ್ಸ್ ಎಲ್ಲ ಇರ್ತಾರೆ, ವೀಲಿಂಗ್ ಮಾಡೋರು, ಗುಡ್ ಮಾಸ್ಟರ್ಸ್ ಎಲ್ಲ ಇರ್ತಾರೆ, ಅವರೆಲ್ಲ ಸಪ್ರೇಟಾಗಿ ಅದು ರೇಸ್ ಅವ್ರದ್ದು ರೇಸ್ ಎಲ್ಲ ಇರುತ್ತೆ. ಸೊ ಸಪ್ರೇಟಾಗಿ ಹೋಗಿ ಅವರು ಸಪ್ರೇಟಾಗಿ ಪ್ರಾಕ್ಟೀಸ್ ಮಾಡ್ತಾರೆ. ಸಪ್ರೇಟಾಗಿ ಈ Public ಈ ರೋಡ್ ಮೇನ್ ರೋಡಲ್ಲಿ ಮಧ್ಯದಲ್ಲೆಲ್ಲ ಯಾರೂ ಆ ಥರ ಎಲ್ಲ ಮಾಡಲ್ಲ. ಅವ್ರಿಗೆ ಅವರಿಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ ಫ್ರೆಂಡ್ಸ್. ಅವರಿಗೆ ಈ ಈ ಸಂದೇಶ ನಾನು ಕೊಟ್ಟಿಲ್ಲ, ಅವರಿಗೆ ಇದು ಯಾವುದೇ ಕಾರಣಕ್ಕೂ ಅವ್ರಿಗೆ ರಿಲೇಟೆಡ್ ಆಗಲ್ಲ ಫ್ರೆಂಡ್ಸ್. ಬಟ್ ನಾನು ಹೇಳ್ತಾ ಇರೋದು ಪಬ್ಲಿಕರ್ಸ್ಗೆ Public ಮುಂದೆ ಮೇನ್ ರೋಡ್ ಮುಂದೆ ಈ ಥರ ಎಲ್ಲ ಮಾಡೋದು ಎಷ್ಟು ಸರಿ? ನೀವೇ ಹೇಳಿ, ಕಮೆಂಟ್ ಮಾಡಿ, ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, share ಮಾಡಿ ಹಾಗೂ ಕಮೆಂಟ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ friends. Thank you friends, thanks for watching my channel. Bye friends.